ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಪ್ರಣಮ್ಯ, ಯೋಗ ಹಾಗೂ ಪ್ರಕೃತಿ ಚಿಕಿತ್ಸೆಯ ವೈದ್ಯೆ, Nisarga Hospital, ಸಹಕಾರ ನಗರ. ಇವತ್ತು ನಾವು ನಮ್ಮೆಲ್ಲರ ಅಡುಗೆ ಮನೆಯಲ್ಲಿಯೇ ಸಿಗುವಂತಹ ತುಪ್ಪದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ತುಪ್ಪದಲ್ಲಿ ಬ್ಯುಟರಿಕ್ ಆಸಿಡ್ ಅನ್ನುವಂತಹ ಅಂಶ ಇರುತ್ತದೆ. ಇದು ನಮ್ಮ ಕರುಳಿನಲ್ಲಿರುವಂತಹ ಜೀವಕೋಶಗಳಿಗೆ ಶಕ್ತಿಯನ್ನು ನೀಡುವಂತಹ ಮುಖ್ಯವಾದ ವಸ್ತು. ಇದರಿಂದಾಗಿ ನಮ್ಮ ಕರುಳಿನ ಲೈನಿಂಗ್ ಅನ್ನು ಬಲಪಡಿಸಲು ಇದು ಸಹಾಯ ಮಾಡುತ್ತದೆ. ಹಾಗೆಯೇ ನಮ್ಮ ಕರುಳಿನಲ್ಲಿ ಆಗುತ್ತಿರುವಂತಹ ಉರಿಯೂತ ಅಥವಾ ಇನ್ಫ್ಲಮೇಷನ್ ಅಂಶವನ್ನ ಕಡಿಮೆ ಮಾಡಲು ಸಹ ಇದು ಸಹಾಯ ಮಾಡುತ್ತದೆ. ತುಪ್ಪದ ಸೇವನೆ ಮಾಡುವುದರಿಂದ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸಿನ ಅಬ್ಸಾರ್ಪ್ಷನ್ ಹೆಚ್ಚುತ್ತದೆ. ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಅಂತ ಹೇಳಿದ್ರೆ ವಿಟಮಿನ್ ಎ, ಡಿ, ಇ ಹಾಗೂ ಕೆ. ಇವುಗಳ ಅಬ್ಸಾರ್ಪ್ಷನ್ಗೆ ಫ್ಯಾಟಿನ ಅಂಶದ ಅವಶ್ಯಕತೆ ಇರುತ್ತದೆ. ತುಪ್ಪದಲ್ಲಿ ಇರುವಂತಹ ಫ್ಯಾಟಿನ ಅಂಶ ಇವುಗಳ ಅಬ್ಸಾರ್ಪ್ಷನ್ ಅನ್ನ ಹೆಚ್ಚಿಸುತ್ತದೆ. ಮೂರನೆಯದಾಗಿ, ಕೊಲೆಸ್ಟ್ರಾಲ್ ಅಂಶವನ್ನ ಕಡಿಮೆ ಮಾಡಲು ಸಹ ತುಪ್ಪ ಸಹಾಯ ಮಾಡುತ್ತದೆ. ನಮ್ಮ ದೇಹದಲ್ಲಿ ನಾಲ್ಕು ತರದ ಲೈಪೋಪ್ರೋಟೀನ್ಸ್ ಇವೆ. ಅದರಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗುವಂತದ್ದು ಎಲ್ ಡಿ ಎಲ್ ಹಾಗೂ H D L. L D L low density lipoprotein. ಇದರ ಮುಖ್ಯವಾದ ಕೆಲಸ ಏನಂತ ಹೇಳಿದ್ರೆ ಲಿವರ್ ಅಲ್ಲಿ ಇರುವಂತಹ ಕೊಲೆಸ್ಟ್ರಾಲ್ ಅನ್ನು ಬೇರೆ ಬೇರೆ ಪಾರ್ಟ್ಸ್ ಆಫ್ the body, ಬೇರೆ ಬೇರೆ ಟಿಶ್ಯೂಸ್ಗೆ ಸಪ್ಲೈ ಮಾಡುವಂತದ್ದು. ಹಾಗಾಗಿ ಅದು ಲಿವರ್ ಅಲ್ಲಿ ಇರುವಂತಹ ಕೊಲೆಸ್ಟ್ರಾಲ್ ಅನ್ನ ಬೇರೆ ಬೇರೆ ಟಿಶ್ಯೂಸ್ಗೆ ಹೋಗಿ ಡೆಪಾಸಿಟ್ ಮಾಡ್ತದೆ. ಇದರಿಂದಾಗಿ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಅಂಶ ಹೆಚ್ಚುತ್ತದೆ. ಹಾಗಾಗಿ ಎಲ್ ಡಿ ಎಲ್ ಅನ್ನು ನಾವು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಸಹ ಹೇಳ್ತೇವೆ. ಹಾಗೆಯೇ H D L high density lipoprotein ಅಂತ ಇರುತ್ತದೆ. ಇದರ ಮುಖ್ಯವಾದ ಕೆಲಸ ದೇಹದ ಬೇರೆ ಬೇರೆ ಟಿಶ್ಯೂಸ್ ಅಲ್ಲಿ ಇರುವಂತಹ ಕೊಲೆಸ್ಟ್ರಾಲ್ ಅನ್ನ ವಾಪಸ್ ಲಿವರಿಗೆ ತಂದುಕೊಟ್ಟು ಅದನ್ನ ಫರ್ದರ್ ಡಿಸ್ಪೋಸ್ ಮಾಡ್ಲಿಕ್ಕೆ ದಾರಿ ಮಾಡಿಕೊಡುತ್ತದೆ. ಎಚ್ ಡಿ ಎಲ್ ಅಂಶ ಜಾಸ್ತಿ ಇದ್ದಷ್ಟು ನಮ್ಮ ದೇಹದಲ್ಲಿ ಇರುವಂತಹ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಇರುತ್ತದೆ. ಹಾಗಾಗಿ ಇದನ್ನು ನಾವು ಗುಡ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೇವೆ. ತುಪ್ಪದ ಸೇವನೆ ಮಾಡುವುದರಿಂದ ಎಚ್ ಡಿ ಎಲ್ ಅಂಶ, ಹೈ ಡೆನ್ಸಿಟಿ ಲೈಪೋಪ್ರೋಟೀನಿನ ಅಂಶ ಸ್ವಲ್ಪ ಜಾಸ್ತಿ ಆಗುತ್ತದೆ. ಹಾಗಾಗಿ ದೇಹದಲ್ಲಿ ಇರುವಂತಹ ಅಧಿಕ ಕೊಲೆಸ್ಟ್ರಾಲ್ ಅಂಶವನ್ನ ಕಡಿಮೆ ಮಾಡಲು ತುಪ್ಪ ಸಹಾಯ ಮಾಡುತ್ತದೆ. ಹಾಗಂತ ಹೇಳಿ ನಾಳೆಯಿಂದ ಐದಾರು ಚಮಚ ತುಪ್ಪದ ಸೇವನೆಯನ್ನ ಶುರು ಮಾಡ್ಕೊಳ್ಬೇಡಿ. ಅತಿಯಾದರೆ ಅಮೃತ ಸಹ ವಿಷ. ತುಪ್ಪವನ್ನ ಅಧಿಕವಾಗಿ ಸೇವಿಸಿದಾಗ ಎಲ್ ಡಿ ಎಲ್ ಅಂಶವು ಜಾಸ್ತಿ ಆಗುತ್ತದೆ. ಇದರಿಂದಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತದೆ. ನಾವು ಐಡಿಯಲ್ ಆಗಿ ಹೇಳುವುದಾದರೆ ದಿನದಲ್ಲಿ ಒಂದರಿಂದ ಎರಡು ಚಮಚ ತುಪ್ಪದ ಸೇವನೆ ದೇಹಕ್ಕೆ ತುಂಬಾ ಸಹಾಯವಾಗುತ್ತದೆ. ತುಪ್ಪದ ಸೇವನೆ ಸಕ್ಕರೆ ಕಾಯಿಲೆ ಇರುವವರಿಗೆ ತುಂಬಾ ಒಳ್ಳೆಯದು. ಅದು ಹೇಗೆ ಅಂತ ನೀವು ಕೇಳಬಹುದು. ಅನ್ನದ ಜೊತೆಗೆ ತುಪ್ಪವನ್ನು ಸೇರಿಸಿಕೊಂಡು ಸೇವಿಸಿದಾಗ ಶುಗರ್ ಮೇಲೆ ಆಗುವಂತಹ ಅನ್ನದ ಪರಿಣಾಮ ಕಡಿಮೆ ಆಗುತ್ತದೆ. ತುಪ್ಪದಲ್ಲಿ ಇರುವಂತಹ ಸ್ಯಾಚುರೇಟೆಡ್ ಫ್ಯಾಟ್ ಹಾಗೂ ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂಶ ರಕ್ತದಲ್ಲಿ ಗ್ಲೂಕೋಸಿನ ಬಿಡುಗಡೆಯನ್ನ ನಿಧಾನವಾಗಿ ಮಾಡಲು ಸಹಾಯ ಮಾಡುತ್ತದೆ. ಹಾಗಾಗಿ ಅನ್ನವನ್ನ ತಿಂದಾಗ ಶುಗರ್ ಸ್ಪೈಕ್ ಆಗುವುದು ಕ್ರಮೇಣವಾಗಿ ಕಡಿಮೆಯಾಗುತ್ತದೆ. ಹಾಗೆಯೇ ತರಕಾರಿ, ದಾಲ್, ರೋಟಿ ಜೊತೆಗೆ ತುಪ್ಪವನ್ನ ಹಾಕಿ ಸೇವಿಸಿದಾಗ ಸಹ ಆ ಫುಡ್ಸ್ ಇಂದ ರಿಲೀಸ್ ಆಗುವಂತಹ ಗ್ಲೂಕೋಸ್ ಅಂಶವನ್ನ ನಿಧಾನವಾಗಿ ಅಬ್ಸಾರ್ಬ್ ಮಾಡಲು ಸಹಾಯ ಮಾಡುತ್ತದೆ. ತುಪ್ಪವನ್ನ ಪನೀರ್, ಸೋಯಾ ಇಂತಹ ಪ್ರೋಟೀನ್ ರಿಚ್ ಫುಡ್ಸ್ ಜೊತೆಗೆ ಕಂಬೈನ್ ಮಾಡಿಕೊಂಡು ಸೇವಿಸಿದಾಗ ಅದು ಹೊಟ್ಟೆ ತುಂಬಿದಂತಹ ಅನುಭವವನ್ನು ಕೊಡುತ್ತದೆ ಹಾಗೂ ದೀರ್ಘಕಾಲ ಹಸಿವೆ ಆಗದಂತೆ ಅದು ನೋಡಿಕೊಳ್ಳುತ್ತೆ. ತುಪ್ಪದಲ್ಲಿ ಇರುವಂತಹ ಕಾಂಜುಗೇಟೆಡ್ ಲಿನೋಲಿಕ್ ಆಸಿಡ್ ಹಾಗೂ ಬ್ಯೂಟರಿಕ್ ಆಸಿಡ್ ಅಂಶವು ನಮ್ಮ ದೇಹದಲ್ಲಿ ಆಗ್ತಿರುವಂತಹ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುತ್ತದೆ. ಮೇನ್ಲಿ ನಮ್ಮ ಗಂಟುಗಳಲ್ಲಿ ಆಗ್ತಿರುವಂತಹ ಉರಿಯೂತವನ್ನ ಕಡಿಮೆ ಮಾಡಲು ಇದು ಸಹಾಯ ಮಾಡುತ್ತದೆ. ಹಾಗೆಯೇ ಕಾಂಜುಗೇಟೆಡ್ ಲಿನೋಲಿಕ್ ಆಸಿಡ್ ಹಾಗೂ ಬ್ಯೂಟರಿಕ್ ಆಸಿಡ್ ಅಂಶವು ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನ ರೆಗ್ಯುಲೇಟ್ ಮಾಡಲು ಹೆಲ್ಪ್ ಮಾಡುತ್ತದೆ. ಇದರಿಂದಾಗಿ ನಮ್ಮ ಗಂಟುಗಳ ಆರೋಗ್ಯ ಹೆಚ್ಚುತ್ತದೆ. ಹಾಗಾಗಿ ದಿನ ಒಂದು ಗ್ಲಾಸ್ ಬೆಚ್ಚಗಿರುವಂತಹ ನೀರಿಗೆ ಅರ್ಧರಿಂದ ಒಂದು ಸ್ಪೂನ್ ತುಪ್ಪವನ್ನು ಹಾಕಿಕೊಂಡು ಸೇವಿಸಿದಾಗ ನಮ್ಮ ಗಂಟುಗಳ ಆರೋಗ್ಯ ಹೆಚ್ಚುತ್ತದೆ. ಇದು ನಮ್ಮ ಅಡುಗೆ ಮನೆಯಲ್ಲಿಯೇ ಇರುವಂತಹ ತುಪ್ಪದ ಮಹತ್ವತೆ. For more details for more details and personalised diet plan, visit Nisarga Hospital, Sahakar Nagar. Thank you.